ಜಲಜ್ಯೇಷ್ಠ ನಿಭಾಕಾರಂ ಜಗದೀಶ ಪರಾಶ್ರಯಂ ಜಗತೀತಲ ವಿಖ್ಯಾತಂ ಜಗನ್ನಾಥ ಗುರುಂ ಭಜೆ. vishwaplus tv ವಾಹಿನಿಯ ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಸಮಸ್ತ ವೀಕ್ಷಕರನ್ನು ಸ್ವಾಗತಿಸ್ತಾ ಇದ್ದೇವೆ. vishwaplus tv ಕಾರ್ಯಕ್ರಮದಲ್ಲಿ ದಿವ್ಯ ದರ್ಶನ ಅಂತ ವಿಶೇಷವಾಗಿರತಕ್ಕಂತಹ ಒಂದು ಕಾರ್ಯಕ್ರಮವನ್ನು ಮಾಡುತ್ತಾ ಇದ್ದಾರೆ. ಅಧ್ಯಾತ್ಮ ಚಿಂತನೆಯ ಈ ಕಾರ್ಯಕ್ರಮದಲ್ಲಿ ಮೇರುಕೃತಿ, ಜಗನ್ನಾಥದಾಸರ ಮೇರುಕೃತಿ ಹರಿಕಥಾಮೃತಸಾರದ ಚಿಂತನೆಯನ್ನು ಮಾಡುವುದಾಗಿ ವಿಶೇಷವಾಗಿ ಸಂಯೋಜನೆ ಮಾಡಿದ್ದಾರೆ. ಆ ಚಿಂತನೆಯ ಕಾರ್ಯಕ್ರಮದಲ್ಲಿ ತಾವೆಲ್ಲ ಪಾಲ್ಗೊಂಡು ಜಗನ್ನಾಥ ವಿಠಲನ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಎಲ್ಲರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಪಾದಮೌಲಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋತ್ಯಂತದಯಾಲವೇ. ಜಲಜ್ಯೇಷ್ಠನಿಭಾಕಾರಂ ಜಗದೀಶಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. ಹರಿಕಥಾಮೃತಸಾರ ಗುರುಗಳ ಕರುಣದಿಂದಾಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಶ್ರೀರಮಣಿಕರ ಕಮಲ ಪೂಜಿತ ಚಾರು ಚರಣ ಸರೋಜ ಬ್ರಹ್ಮ ಸಮೀರ ವಾಣಿ ಫಣೀಂದ್ರ ವೀಂದ್ರ ಭವೇಂದ್ರ ಮುಖ ವಿನುತ ನೀರಜ ಭವಾಂಡೋದಯ ಸ್ಥಿತಿ ಕಾರಣನೆ ಕೈವಲ್ಯದಾಯಕ ನಾರಸಿಂಹನೆ ನಮಿಪೆ ಕರುಣಿಪುದೆಮಗೆ ಮಂಗಲಬಾ. ನಾವು ಎರಡು ಹಂತದಲ್ಲಿ ಹರಿಕಥಾಮೃತಸಾರದ ಚಿಂತನೆಯನ್ನು ಶ್ರೀರವಿಠಲರು ಏನು ಕೊಟ್ಟಿದ್ದಾರೋ ಅದನ್ನು ನಾವು ನೋಡಿದ್ದೇವೆ. ಇನ್ನು ಮೂರನೇ ಹಂತದಲ್ಲಿ ಇವತ್ತು ನಾವು ನೋಡಬೇಕಾಗಿರತಕ್ಕಂಥದ್ದು ಏನು ಅಂದರೆ, ಶ್ರೀಧರ ವಿಠಲರು ಮತ್ತೆ ಪ್ರತಿಜ್ಞೆ ಮಾಡಿ ಹೇಳ್ತಾರೆ, ಸತ್ಯ ಅಂತಾರೆ. ಹ್ಞೂ ನಾನು ಹೇಳುವ ಮಾತು ಕೃಷ್ಣ ಕೈ ಪಿಡಿಯುವನು ಸತ್ಯ, ದೇವರು ನನ್ನನ್ನು ರಕ್ಷಣೆ ಮಾಡ್ತಾನೆ ಅನ್ನುವ ಧೈರ್ಯ ಬಂತು. ಆ ಧೈರ್ಯ ಬಂದಾಗಲೂ ಒಮ್ಮೊಮ್ಮೆ ದೇವರು ರಕ್ಷಣೆ ಮಾಡ್ತಾನ, ಸಂಶಯ ಯಾಕೆ ಕಣ್ಣಿಗೆ ಕಾಣಲ್ಲ, ಕಾಣಲಾರದ ವಿಚಾರ. ಸಂಶಯ ಬಂದರೆ ಅದಕ್ಕೆ ಮತ್ತೆ ಅವರು ಪ್ರತಿಜ್ಞೆ ಮಾಡಿ ಹೇಳ್ತಾರೆ, ಕೃಷ್ಣ ಕೈ ಪಿಡಿಯುವನು ಸತ್ಯ, ನಾನು ಶಪಥ ಮಾಡಿ ಹೇಳ್ತೇನೆ, ಭಗವಂತ ನಿನ್ನ ಕೈ ಹಿಡಿದು ನಡೆಸ್ತಾನೆ, ರಕ್ಷಣೆ ಮಾಡ್ತಾನೆ ಅನ್ನೋ ವಿಷಯದಲ್ಲಿ ಸಂಶಯವೇ ಬೇಡ. ಆ ವಿಷಯದಲ್ಲಿ ನಾನೊಂದು ರೀತಿಯಲ್ಲಿ ಸಾಕ್ಷಿ ಅನ್ನುವಂತೆ ತಮ್ಮ ಚರಿತ್ರೆಯನ್ನೇ ಅನುವಾದ ಮಾಡುವಂತೆ ಆ ಪದ್ಯವನ್ನು ಹೇಳ್ತಾರೆ ಅವರು. ದುಷ್ಟರೆನ್ನರೆ ದುರ್ವಿಷಯರಿಂ ಪುಷ್ಟರೆನ್ನರೆ ಪೂತ ಕರ್ಮ ಭ್ರಷ್ಟರೆನ್ನರೆ ಶ್ರೀಧ ವಿಠಲ ವೇಣುಗೋಪಾಲ ಕೃಷ್ಣ ಕೈ ಪಿಡಿಯುವನು ಸತ್ಯ. ಶ್ರೀಧ ವಿಠಲರು ಕರ್ಜಗಿ ಅವರಿವರು ಅಲ್ಲಿಯ ಊರ ಹಿರಿಯ ಶ್ರೀಮಂತ. ಜಗನ್ನಾಥದಾಸರ ಶಿಷ್ಯನಾಗುವ ಮೊದಲು ಊರಿನಲ್ಲಿ ಹಿರಿಯ ಶ್ರೀಮಂತ ಇವರು ಕರ್ಜಿಗೆ ದಾಸಪ್ಪನವರು. ಶ್ರೀಮಂತನಾಗಿರುವಾಗ ಅವರ ಸೆಳೆತ ಲೋಕದ ಕಡೆಗೆ, ಅಧ್ಯಾತ್ಮದ ಸೆಳೆತ ಇಲ್ಲ. ಶ್ರೀಮಂತಿಗೆ ಅಪಾರವಾದ ಹಿರಿಯರ ಮನೆತನದಿಂದ ಬಂದಿರತಕ್ಕಂತಹ ಅಪಾರವಾದ ಸಂಪತ್ತು. ಆ ಸಂಪತ್ತಿನಿಂದಾಗಿ ಲೌಕಿಕ ವಿಷಯಗಳ ಆಸಕ್ತರಾಗಿ, ಹೆಚ್ಚು ಹೇಳಬೇಕು ಲೌಕಿಕ ವಿಷಯದ ಆಕರ್ಷಣೆ ಅಂದರೆ ಸ್ತ್ರೀಲೋಲುಪರು, ವೇಶ್ಯಾಲೋಲುಪರು. ಇವನು ಮದುವೆ ಮಾಡಿದರೆ ವೇಶ್ಯಾಲೋಲುಪತೆ ಹೋಗ್ತದಂತ ಮದುವೆ ಮಾಡಿದರು ಹಿರಿಯರು. ಮದುವೆ ಮಾಡಿದರೂ ಕೂಡ ವೇಶ್ಯಾಲೋಲುಪತೆ ಹೋಗಲಿಲ್ಲ ಅವರಿಗೆ. ಹೆಂಡತಿ ಮನೆಯಲ್ಲಿ, ಇವರು ವೇಶ್ಯ ಮನೆಯಲ್ಲಿ, ಹೀಗೆ ನಡೀತ ಅವ್ರ ಜೀವನ. ದಾಸರ ಶಿಷ್ಯರಾಗುವ ಮೊದಲು ಅವರಿದ್ದ ವಿಚಾರ, ಅವರ ಜೀವನದ ಕ್ರಮ ಹೀಗಿತ್ತು. ಒಂದು ರೀತಿ ಅಜಾಮೇಳ ಇದ್ದಾಗಿದ್ದರು ಅವರು. ಇಪ್ಪತ್ನಾಲ್ಕು ತಾಸು ಅಲ್ಲೇ ಇರಬೇಕು. ಬೆಳಗ್ಗೆ ಎದ್ದು ಸ್ನಾನಕ್ಕೆ ಬರಬೇಕು. ಅವ್ರು ಸ್ನಾನಕ್ಕೆ ಬರೋ ಹೊತ್ತಿಗೆ ಹೆಂಡತಿ ಪಾಪ ಶ್ರದ್ಧೆಯಿಂದ ಬಿಸಿನೀರು ಕಾಸಿಟ್ಟಿರ್ಬೇಕು. ಅವ್ರು ಬರುವಾಗ ಸ್ನಾನಕ್ಕೆ ಹಾಕಬೇಕು. ಸ್ನಾನ ಮಾಡಿ ಅವರು ಒರೆಸ್ಕೊಂಡು ಬರೋದ್ರಾಗೆ ಧೋತ್ರ ನಿಲಿಗೆ ಹಾಕ್ಕೊಂಡು ನಿಂತಿರ್ಬೇಕಂತ. ಧೋತ್ರ ಉಟ್ಕೋಬೇಕು. ಅವ್ರು ಧೋತ್ರ ಉಟ್ಕೊಂಡು ಬರೋದ್ರಾಗೆ ಸಂಧ್ಯಾವನಕ್ಕೆ ತಯಾರಿಟ್ಟಿರ್ಬೇಕು. ಸಂಧ್ಯಾವನ ಶಾಸ್ತ್ರ, ಹ್ಞೂ ಸಂಧ್ಯಾವನ ಮಾಡೋರು ಬೇರೆ, ಮಾಡ್ದಂಗೆ ಮಾಡೋರು ಬೇರೆ ಅಂತ ಇರ್ತದೆ. ಹಾಗೆ ಮಾಡ್ದಂಗೆ ಮಾಡೋರು ಗೋವಿಚನ ಹಚ್ಚಿಕೊಂಡು ಸಂಧ್ಯಾವನ ಮಾಡ್ದಂಗೆ ಮಾಡಿ ಹ್ಞೂ ಒಂದು ಲೋಟ ಹಾಲು ಕೊಟ್ಟರೆ ಅಲ್ಲೇ ತೊಗೊಂಬ ಅಂತ ಹೇಳಿ ವೇಶ್ಯ ಮನೆಗೆ ಹೋಗೋರು. ಹೆಂಡತಿ ಹಾಲು ತೊಗೊಂಡು ಅಲ್ಲಿಗೆ ಹೋಗ್ಬೇಕು. ಇಷ್ಟು ವೇಶ್ಯಾಲೋಲುಪತೆ. ತಿರುಗಿ ಬರೋರು ಬೆಳಗಿನ ಸ್ನಾನದ ಹೊತ್ತಿಗೆನೆ ಅವರು. ಊಟ ಗೀಟ ಎಲ್ಲ ಅಲ್ಲೇ ಒಯ್ದು ಕೊಡ್ಬೇಕು ಅವ್ರಿಗೆ. ಅವಳ ಜೊತೆಯಲ್ಲೇ ಊಟ ಮಾಡಬೇಕು, ಹೆಂಡತಿ ಒಯ್ದು ಕೊಡ್ಬೇಕು. ಇಂಥ ಪರಿಸ್ಥಿತಿ ಇತ್ತು. ಈ ಪರಿಸ್ಥಿತಿಯಲ್ಲಿ ಕರ್ಜಿಗೆಗೆ ಜಗನ್ನಾಥದಾಸರು ಬರ್ತಾರೆ.
ಯಾರು ಬಂದ್ರೇನು ಅವರಿಗೆ ವೇಷಾನೇ ಸರ್ವಸ್ವ ಅಂತ ನಂಬಿ ನಡೆದವರವರು. ಜಗನ್ನಾಥದಾಸರು ಬಂದಾಗ ಹೆಂಡತಿ ಬಹಳ ಆಸ್ತಿಕಳು. ಜಗನ್ನಾಥದಾಸರು ದೊಡ್ಡವರು, ಊರು ಶ್ರೀಮಂತ. ಹಾಗಾಗಿ ಊರು ಶ್ರೀಮಂತರ ಮನೆಯಲ್ಲೇ ದಾಸರ ಪೂಜೆ ಆಗಬೇಕು, ಅವರ ಸಂಕೀರ್ತನೆ ಆಗಬೇಕು. ಅದಕ್ಕಾಗಿ ಹೆಂಡತಿ ಅವರನ್ನು ಆಮಂತ್ರಿಸಿದಳು, ನಮ್ಮ ಮನೆಗೆ ಬರಬೇಕು, ಇಲ್ಲೇ ಕರ್ಕೊಂಬರ್ರಿ, ದೊಡ್ಡ ಮನೆ. ಹಾಗಾಗಿ ದಾಸರು ಅಲ್ಲೇ ಬರೋದು ಅಂತ ನಿರ್ಣಯ ಆಯ್ತು. ನಾಳೆ ದಾಸರು ಬರ್ತಾರೆ. ಇವತ್ತು ಆ ಕರ್ಜಬಿ ಕರ್ಜಗಿ ದಾಸಪ್ಪನಿಗೆ ಹೆಂಡತಿ ವಿಜ್ಞಾಪನೆ ಮಾಡಿಕೊಂಡ್ಳು. ಇವತ್ತಾಯ್ತು, ನಾಳೆ ದಾಸರು ಮನೆಗೆ ಬರ್ಲಿಕ್ಕಿದ್ದಾರೆ. ದೊಡ್ಡವರು ಬಂದಾಗ ಆದರೂ ಒಂದು ದಿವಸ ಮನೆಯಲ್ಲಿರ್ರಿ. ದೊಡ್ಡವರ ದರ್ಶನ ನಮ್ಮ ಉದ್ಧಾರಕ್ಕೆ ಕಾರಣ ಆಗ್ತದೆ. ದೊಡ್ಡವರ ಮಾತು ಕೇಳಿದರೆ ಅನೇಕ ಜನ್ಮದ ಪಾಪ ಸುಟ್ಟು ಹೋಗ್ತವೆ. ಆದ್ದರಿಂದ ದೊಡ್ಡವರು ಮನೆಗೆ ಬರ್ತಾ ಇದ್ದಾರೆ. ನೀವು ಎಲ್ಲೋ ಹೋಗಿ ದೊಡ್ಡವರ ಸಹವಾಸ ಮಾಡೋ ಕೆಲಸ ಇಲ್ಲ, ನೀವು ಇದ್ದಲ್ಲೇ ದೊಡ್ಡವರು ಬರ್ತಾ ಇದ್ದಾರೆ. ಒಂದು ದಿನ ಮನೆಯಲ್ಲಿ ನನ್ನ ಸಲುವಾಗಿ ಮದುವೆಯಾಗಿ ಇಷ್ಟು ವರ್ಷವಾದರೂ ಕೂಡ ನಿಮ್ಮಿಂದ ನಾನು ಯಾವರನ್ನು ಬಯಸಿಲ್ಲ, ನಿರ್ವಂಚನೆಯಿಂದ ನಿಮ್ಮ ಸೇವೆ ಮಾಡಿಕೊಂಡಿದ್ದೇನೆ. ಆದರೆ ಇವತ್ತು ನನ್ನದೊಂದು ಬಯಕೆ, ನಾಳೆ ದಾಸರು ಬಂದಾಗ ನಾಳೆ ಒಂದು ದಿನ ನೀವು ಮನೆಯಲ್ಲಿ ಇರಬೇಕು, ಅವರ ಜೊತೆ ಇರಬೇಕು. ಇದು ನನ್ನ ಪ್ರಾರ್ಥನೆ. ಮನೆ ಯಜಮಾನನಾಗಿರ್ರಿ. ದೊಡ್ಡವರ ದರ್ಶನ ವ್ಯರ್ಥ ಆಗಲ್ಲ, ನನ್ನ ಯಜಮಾನ ತಿದ್ದಿಕೊಂಡಾನು ಅನ್ನುವ ಒಂದು ಧೈರ್ಯ ಅವಳಿಗೆ. ಹಾಗಾಗಿ ನಾಳೆ ಒಂದು ದಿನ ದಾಸರು ಬಂದಾಗ ಮನೆಯಲ್ಲಿರಬೇಕು. ದಾಸಪ್ಪ ಅಂತಾನೆ, ನಾನು ಇರ್ತೇನೆ, ಅವರು ಪೂಜೆ ಮಾಡ್ತಾರೆ ನೋಡಂತೆಲ್ಲ ನೋಡ್ತೇನೆ, ಅವ್ರು ಅವ್ರದ್ದು ಊಟ ಆದಮೇಲೆ ನಮಗೆ ಊಟಕ್ಕೆ ಹಾಕಲ್ಲ ಊಟ ಮಾಡ್ತೇನೆ, ಅವರು ಪ್ರವಚನ ಕೇಳಂತೀಯಲ್ಲ ಕೇಳ್ತೇನೆ, ಆದರೆ ನಂದು ಒಂದು ಕಂಡೀಷನ್ ಅಂದ ಅವನು. ಏನು? ನಾನು ಆಕಿನ ಕಟ್ಕೊಂಡೇ ಬರಾವ, ಹ್ಞೂ ಆಕಿನ ಬಿಟ್ಟಿರ್ಲಿಕ್ಕೆ ಆಗಲ್ಲ, ಆಕಿ ಜೊತೆ ಕೂತೆ ಊಟ ಮಾಡುವ, ಆಕಿ ಜೊತೆ ಕೂತೆ ಪ್ರವಚನ ಕೇಳುವ, ಆಕಿ ಜೊತೆಗೇನೆ ಪೂಜೆ ನೋಡುವವ. ಇದಕ್ಕೆ ಒಪ್ಪದಿ ಆದರೆ ಆಗ್ಬೋದು. ಏನೇ ಆಗಲಿ, ದೊಡ್ಡವರ ದರ್ಶನ ಆಗಲಿ, ದೊಡ್ಡವರ ಮಾತು ಕಿವಿ ಮೇಲೆ ಬೀಳಿ ಉದ್ಧಾರ ಆಗ್ತಾರೆ ಅನ್ನುವ ವಿಶ್ವಾಸ ಆ ತಾಯಿಗೆ. ಹಾಗೆ ಆಗಲಿ ಅನ್ಲ, ಅದು ಆಗಲಿ, ಆಕಿನ ಕರ್ಕೊಂಬಂದೇ ಕೊಟ್ರು, ಏನು ಚಿಂತೆ ಇಲ್ಲ. ಹಾಗಾಗಿ ದಾಸರು ಬರುವಾಗ ಈ ದಾಸಪ್ಪ ಅವತ್ತು ಮನೆಯಲ್ಲಿದ್ದಾನೆ, ವೇಷ ಜೊತೆಯಲ್ಲೇ ಇದ್ದಾನೆ. ದಾಸರು ಬಂದಾಗಿಂದ ಲಕ್ಷ್ಯ ಕೊಟ್ಟರು, ಪೂಜೆಯಲ್ಲಿ ಅವಳಿದ್ದಾಳೆ, ಮಧ್ಯಾಹ್ನ ಊಟದಲ್ಲಿ ಅವಳ ಜೊತೆ ಇದ್ದಾನೆ, ಸಾಯಂಕಾಲ ಪ್ರವಚನ. ಸಾಯಂಕಾಲ ಪ್ರವಚನದ ಕ್ರಮ ದಾಸರ ಪರಂಪರೆಯಲ್ಲಿ ಹೇಗೆ ಅಂದರೆ, ಸಾಯಂಕಾಲ ಜಗನ್ನಾಥ ದಾಸರು ಸ್ನಾನ ಮಾಡಬೇಕು, ಸ್ನಾನ ಮಾಡಿ ಆಹ್ನಿಕಕ್ಕೆ ಕುಟ್ಕೋಬೇಕು. ಅವರ ಆಹ್ನಿಕ ಮುಗಿಯೋದ್ರೊಳಗೆ ಅವರ ಶಿಷ್ಯರಾಗಿರತಕ್ಕಂತಹ ಪ್ರಾಣೇಶ ದಾಸರು ಮೊದಲು ಸ್ನಾನ ಮಾಡಿ ಆಹ್ನಿಕಗಳನ್ನು ಮುಗಿಸಿಕೊಂಡು ದಾಸರಿಗೆ ಬೇಕಾದ ಆಹ್ನಿಕದ ವ್ಯವಸ್ಥೆ ಮಾಡಿ ದಾಸರ ಆಹ್ನಿಕ ಆಗೋದ್ರೊಳಗೆ ಮಂಗಲಾಚರಣೆ ಮಾಡಬೇಕು. ಸಭೆಗೆ ಬಂದು ಮಂಗಲಾಚರಣೆ ಪದ್ಯಗಳನ್ನು ಹೇಳಿ ಪ್ರವಚನ ಪ್ರಾರಂಭ ಮಾಡಬೇಕು.
ಅದಾದ ಮೇಲೆ ದಾಸರ ಆಹ್ನಿಕ ಆರ್ಕೊಳ್ಳಿ. ಅವತ್ತು ಆಹ್ನಿಕದಲ್ಲಿ ಏನು ಉಪಾಸನೆಯಲ್ಲಿ ಭಗವಂತನ ಮಹಿಮೆ ಕಂಡಿರ್ತಾರೋ ಅದನ್ನು ದಾಸರು ಬಂದು ಪ್ರವಚನ ಮಾಡ್ತಾರೆ ಅವತ್ತು. ಇದು ದಾಸ ಪರಂಪರೆಯಲ್ಲಿ ಬಂದ ಪ್ರವಚನದ ರೀತಿ. ಹಾಗೆ ಜಗನ್ನಾಥದಾಸರು ಸಾಯಂಕಾಲ ಸ್ನಾನ ಮಾಡಿ ಆಹ್ನಿಕ ಕೂತರು. ಪ್ರಾಣೇಶದಾಸರು ಬಂದು ಮಂಗಲಾಚರಣೆ ಪ್ರಾರಂಭ ಮಾಡಿದರು. ಪ್ರತಿನಿತ್ಯದಲ್ಲಿ ಮಂಗಲಾಚರಣೆ ಮಾಡುವಾಗ ಪ್ರಾಣೇಶದಾಸರು ಸತತ ಗಣನಾಥ ಸಿದ್ಧಿಯ ನೀವ ಕಾರ್ಯದಲ್ಲಿ ಮತಿ ಪ್ರೇರಿಸು ಪುರಂದರದಾಸರ ಪದ್ಯ ಮಂಗಲಾಚರಣೆ ಹೇಳಿ ಮುಂದೆ ಅವರು ಪ್ರವಚನ ಪ್ರಾರಂಭ ಮಾಡುವ ಕ್ರಮ. ಆದರೆ ಇವತ್ತು ಅವರು ಪ್ರವಚನ ಪ್ರಾರಂಭ ಮಾಡುವಾಗ ಸತತ ಗಣನಾಥ ಬರಲೇ ಇಲ್ಲ, ಗಣಪತಿಯ ಸ್ತೋತ್ರ ಬರಲೇ ಇಲ್ಲ. ಎದುರುಗಡೆಗೇನೆ ಆ ವೇಶ್ಯ ಜೊತೆ ಕೂತ ದಾಸಪ್ಪ ಕಣ್ಣಿಗೆ ಬಿದ್ದ ಪ್ರಾಣೇಶದಾಸರಿಗೆ. ಆದ್ದರಿಂದ ಅವರು ಪ್ರವಚನ ಮಂಗಲಾಚರಣೆಯಿಂದ ಪ್ರಾರಂಭ ಆಗಲೇ ಇಲ್ಲ. ತಕ್ಷಣ ಅವರ ಬೈ ಬಾಯಿಂದ ಬಂದ ಮಾತು, ಆದದ್ದಾಯಿತು ಇನ್ನಾದರೂ ಒಳ್ಳೆ ಹಾದಿ ಹಿಡಿಯೋ ಪ್ರಾಣಿ ಅಂತ ಇಪ್ಪತ್ತೆಂಟು ಪದ್ಯದ ಒಂದು ದೊಡ್ಡ ಹಾಡು ಹಾಡಿ, ಆದದ್ದಾಯಿತು ಇನ್ನಾದರೂ ಒಳ್ಳೆ ಹಾದಿ ಹಿಡಿ, ಅವನಿಗೆ ಉದ್ದೇಶ ಮಾಡಿ ಹೇಳ್ತಾರೋ ಅನ್ನುವಂತೆ ಒಂದು ಪದ್ಯವನ್ನು ಪ್ರಾರಂಭ ಮಾಡ್ತಾರೆ. ಜಗನ್ನಾಥದಾಸರು ಆಹ್ನಿಕ ಕೂತಿದ್ರಲ್ಲಿ, ಪ್ರಾಣೇಶಪ್ಪ ಗಣಪ ಬರಲಿಲ್ಲಲ್ಲೋ ಇವತ್ತು ಅಂದರು. ಇಲ್ಲ, ಎಲ್ಲ ಇದೆ ಇವತ್ತು ಅಂದರು ಅವರು. ಸರಿ ಅಂದರು. ಆಹ್ನಿಕ ಮಾಡಿಗೆ ಬಂದು ದಾಸರು ಪ್ರವಚನಕ್ಕೆ ಕೂತರು. ಏನು ಆರದ್ದಾಯಿತು ಒಳ್ಳೆ ಹಾದಿ ಹಿಡಿಯೋ ಪ್ರಾಣಿ ಅಂತ ಇಪ್ಪತ್ತೆಂಟು ಪದ್ಯದ ಪ ಆ ನುಡಿಗಳ ಪದ್ಯವನ್ನು ಪ್ರಾಣೇಶದಾಸರು ಹೇಳಿದ್ರು. ಅದನ್ನೇ ವ್ಯಾಖ್ಯಾನ ಮಾಡಿ ಪ್ರವಚನ ಮಾಡ್ತಾರೆ ಜಗನ್ನಾಥದಾಸರು. ಪ್ರವಚನ ಮುಗಿಯುವಾಗ ದಾಸಪ್ಪ ಬೆವತು ನೀರಾಗಿದ್ದ. ತನ್ನನ್ನೇ ಉದ್ದೇಶಿಸಿ ಹೇಳುವ ಹಾಗಿತ್ತದು ಪ್ರವಚನ. ಹಾಗಾಗಿ ಅವನಿಗೆ ಪಶ್ಚಾತ್ತಾಪ ಹುಟ್ಟಿತು. ಒಳ್ಳೆ ಚೇತನ, ಏನೋ ಪ್ರಾರಬ್ಧ ಕಳ್ಕೊಳ್ಳಿಕ್ಕೆ ಬಂದಿದ್ದ. ಹಾಗಾಗಿ ಆ ಚೇತನನಿಗೆ ಆ ಪ್ರಾರಬ್ಧ ಕಳೆಯಿತು, ಅವನಿಗೆ ಪಶ್ಚಾತ್ತಾಪ ಹುಟ್ಟಿತು. ದಾಸರ ಪ್ರವಚನ ಮುಗೀತಾ ಇರ್ಲಿಕ್ಕಾಗಿ ಬಂದು ಸಾಷ್ಟಾಂಗ ನಮಸ್ಕಾರ ಮಾಡ್ತಾನೆ ಜಗನ್ನಾಥ ದಾಸರಿಗೆ. ನಿಮ್ಮ ಉಪನ್ಯಾಸ ನನಗಾಗೆ ಹೇಳಿದ ಹಂಗಿತ್ತು, ಮನಸ್ಸಿಗೆ ನಾಟಿತು, ನನ್ನ ಜನ್ಮ ವ್ಯರ್ಥ ಆಯಿತು. ಕೇವಲ ವಿಷಯದಲ್ಲಿ ಆಸಕ್ತನಾಗಿ ಅದೇ ಸರ್ವಸ್ವ ಅಂತ ಭಾವಿಸಿ ವಿಷಯ ಲೋಲುಪನಾಗಿ ನನ್ನ ಜನ್ಮ ವ್ಯರ್ಥ ಮಾಡಿಕೊಂಡೆ. ಇನ್ನು ಉಳಿದ ಜನ್ಮ ಆದರೂ ಕೂಡ ಸಾರ್ಥಕ ಆಗಬೇಕು ಅಂತ ನೀವು ಹೇಳಿದ ಹಾಗೆ ಉಳಿದ ನನ್ನ ಶೇಷಾಯುಷ್ಯ ಸಾರ್ಥಕ ಆಗಬೇಕಾದರೆ ನಿಮ್ಮ ಅನುಗ್ರಹ ಆಗಬೇಕು. ನೀವು ನನಗೆ ಆಶೀರ್ವದಿಸಬೇಕು, ಅನುಗ್ರಹಿಸಿ ನನಗೆ ಉದ್ಧಾರ ಮಾಡಿರಿ. ನೀವು ಭಗವಂತನನ್ನು ಆರಾಧನೆ ಮಾಡಿ ಸಂತೋಷದಿಂದ ಹಾಡ್ತಾ ಕುಣಿತೀರಿ, ನನಗೂ ಹಾಡ್ಲಿಕ್ಕೆ ಕಲಿಸ್ರಿ, ನನಗೂ ಕುಣಿಲಿಕ್ಕೆ ಕಲಿಸ್ರಿ, ನಾನು ನಿಮ್ಮ ಶಿಷ್ಯನಾಗ್ತೇನೆ, ನನ್ನನ್ನು ಉದ್ಧಾರ ಮಾಡ್ರಿ ಅಂತ ದಾಸರಿಗೆ ಬೆನ್ನು ಹತ್ತಾನೆ ನೋಡ್ರಿ. ಒಂದು ದಿವಸದ ಸಹವಾಸ, ಒಂದು ದಿವಸದ ಸಹವಾಸ.
ಜಗನ್ನಾಥ ದಾಸರು ಬಂದದ್ದೇ ಆತನ ಉದ್ಧಾರ ಮಾಡಲಿಕ್ಕೆ. ಹಾಗಾಗಿ ಅವನು ಒಪ್ಪಿಕೋತಾರೆ. ನಾಳೆ ಬೆಳಗ್ಗೆ ಮೊದಲು ಆ ಮೀಸಿ ತೆಗೆಸು, ಹ್ಞೂ ತೆಗೆಸಿ ಆಕಿನೇನು ಕಟ್ಕೊಂಡ್ ಬಂದಿಯಲ್ಲ ಮುಗಿಸ್ಬಿಡು ಸಾಕು, ಅದು ಆಯ್ತು, ಈ ಅದರ ಬಗ್ಗೆ ಚಿಂತೆ ಬೇಡ. ನಾಳೆ ಬಾ, ನಿನಗೆ ಗುರುಪದೇಶ ಮಾಡ್ತೇನೆ, ಅನುಗ್ರಹ ಮಾಡ್ತೇನೆ, ಭಗವಂತ ಉದ್ಧಾರ ಮಾಡ್ತಾನಪ್ಪ, ಒಳ್ಳೆ ಹಾದಿ ಹಿಡಿ. ಆಯಿತು ಅಂದ್ರೆ ನೋಡ್ರಿ, ತಕ್ಷಣ ಆ ಎಲ್ಲ ವ್ಯಾಮೋಹ ಕಳ್ಕೊಂಡ್ಬಿಟ್ರು ಅವರು. ಕಳ್ಕೊಂಡು ಆ ವೇಷಕ್ಕೆ ಹೇಳಿಬಿಟ್ರು, ನೋಡು ಅಪಾರವಾದ ಸಂಪತ್ತು, ಉಪ್ಪರಿಗೆ ಮನೆ, ಮನೆ ಮುಂದೆ ಉಪ್ಪರಿಗೆ ಮನೆ ಕಟ್ಸೀನಿ, ಅಪಾರವಾದ ಸಂಪತ್ತು ತಂದಿಟ್ಟಿನಿ ಅಲ್ಲಿ, ಆ ಮನೆ ನಿಂದು, ಆ ಸಂಪತ್ತು ನಿಂದು, ಹ್ಞೂ ಇನ್ನು ನನ್ನ ತಂಟೆಗೆ ಬರಬೇಡ, ನಾನು ಮುಗೀತು ನಂದಿನ್ನು, ಈ ಸಂಸಾರ ಮುಗೀತು, ಇನ್ನು ನನ್ನ ಲೋಕವೇ ಬೇರೆ, ನಾನು ಹೋಗುವ ದಾರಿನೇ ಬೇರೆ, ನೀನು ಅಲ್ಲೇ ಇರ್ಬೋದು, ಅದೆಲ್ಲ ನಿನ್ನದೇ, ಯಾರು ಪಾಲು ಕೇಳಲ್ಲ, ಯಾರು ಕೊಡು ಅನ್ನಲ್ಲ, ನೀನು ಸುಖವಾಗಿರ್ಬೋದು, ನನ್ನ ತಂಟೆಗೆ ಬರೋ ಹಂಗಿಲ್ಲ, ನಡಿ. ಆ ವೇಷ ಅಂತ ಏನು ಸುಕೃತ ಇತ್ತೋ ಏನೋ, ನಿನಗೆ ಯಾರು ಬೇಡ ಅಂದ್ರೆ ನನಗೆ ಯಾಕೆ ಬೇಕು ಅನ್ಲಾಕಿ, ನನಗರ ಯಾಕೆ ಬೇಕಾದ್ರು, ನನಗೂ ಬೇಡ ಅನ್ನಿಸ್ತೇ ಅವಳಿಗೆ. ನೀನು ಯಾವ ಒಳ್ಳೆ ದಾರಿಯಲ್ಲಿ ಹೊಂಟಿಯೋ ಆ ಒಳ್ಳೆಯ ದಾರಿಯಲ್ಲಿ ನಾನು ಬರ್ತೀನಿ, ಆದರೆ ನಿನಗೆ ಕಂಟಕವಾಗಿ ಅಲ್ಲ, ದಾಸರ ಸೇವೆ ಮಾಡಿ, ದಾಸರಿಂದ ಉಪದೇಶ ಪಡೆದು, ದಾಸ ದೀಕ್ಷೆ ಪಡೆದು ನೀನು ದಾಸನಾಗಿ ಆ ದಾರಿಯಲ್ಲಿ ಹೋಗ್ತೀಯ. ಆದರೆ ನಾನು ದಾಸರ ಸೇವೆ ಮಾಡ್ತಾ, ದಾಸರು ಎಲ್ಲಿರ್ತಾರೋ ಅಲ್ಲಿದ್ದುಕೊಂಡು ಅವರ ಸೇವೆ ಮಾಡ್ತಾ, ಅವರ ವಸ್ತ್ರಗಳು ಒಣಗಿ ಹಾಕ್ತಾ, ಅವರು ಉಂಡು ಬಿಟ್ಟಿರ್ತಕ್ಕಂತಹ ಪಾತ್ರೆಗಳನ್ನು ಸ್ವಚ್ಛ ಮಾಡ್ತಾ ಮುಸುರಿ ತಿಕ್ಕೊಂಡಿರ್ತೀನಿ. ನಿನ್ನ ತಂಟೆಗೆ ಬರಲ್ಲ, ಆದರೆ ನನ್ನ ಕೈ ಬಿಟ್ಟು ಹೋಗಬೇಡ, ನಿನ್ನ ತಂಟೆಗೆ ನಾನು ಬರಲ್ಲ, ನನ್ನ ತಂಟೆಗೆ ನೀನು ಬರಬೇಡ, ನೀನು ದಾಸರ ಸೇವೆ ಮಾಡು, ನಾನು ದಾಸರ ಸೇವೆ ಮಾಡ್ತೀನಿ, ಇಬ್ಬರು ಉದ್ಧಾರ ಆಗೋಣ. ನೋಡಿ, ಆಕೆಗಿಂತ ವೈರಾಗಿ ಬಂತು. ದೊಡ್ಡವರ ದರ್ಶನ ಅದು ಹೇಗೆ ಹಾದಿ ಹಚ್ಚುತ್ತದೋ ಗೊತ್ತಿಲ್ಲ. ಹಾಗಾಗಿ ದಾಸರು ಬೆನ್ನು ಹತ್ತಿದರು ದಾಸಪ್ಪನವರು, ಅವರ ಜೊತೆ ಸಂಚಾರಕ್ಕೆ ಹೊರಟರು. ನಿತ್ಯ ಅವರು ಉಪದೇಶಗಳನ್ನು ಕೇಳಿದರು. ನಾನು ಕುಣಿಬೇಕು, ನಾನು ಹಾಡಬೇಕು, ಹೇಳಿಕೊಡ್ರಿ. ಅದು ಹೇಳಿಕೊಟ್ರೆ ಬರೋದಲ್ಲಪ್ಪ, ಮಾಡ್ತಾನೆ ಭಗವಂತ, ಅನುಗ್ರಹ ಮಾಡ್ತಾನೆ, ಇರು. ಒಂದು ದಿನ ತುಳಸಿಗೆ ನೀರು ಹಾಕಬೇಕು ಅಂತ ಬೆಳಗ್ಗೆ ಎದ್ದು ತುಳಸಿಗೆ ನೀರು ಹಾಕಿ ಮೃತಿಕಾ ಧಾರಣೆ ಮಾಡಿ ಬರತಕ್ಕಂತಹ ಕ್ರಮ. ಆ ಕ್ರಮದಲ್ಲಿ ದಾಸಪ್ಪ ತುಳಸಿ ಗಿಡಕ್ಕೆ ನೀರು ಹಾಕಲಿಕ್ಕೆ ಹೋದಾಗ ಅಲ್ಲಿಯೇ ಅವನಿಗೆ ಭಗವದ್ ದರ್ಶನ ಆಗ್ತದೆ. ತುಳಸಿ ಕಟ್ಟೆಯಲ್ಲಿಯೇ ಶ್ರೀರವಿಠಲ ಅಂತ ಅಂಕಿತ ಸಿಗುತ್ತದೆ. ಬಂದು ದಾಸರನ್ನು ಸ್ತೋತ್ರ ಮಾಡ್ತಾನೆ, ಭಗವಂತ ಅನುಗ್ರಹ ಮಾಡಿದಾನಪ್ಪ, ಉದ್ಧಾರ ಅದೇನು ಚಿಂತೆ ಇಲ್ಲ ಅಂದಾಗ ಶ್ರೀರವಿಠಲ ಅನ್ನುವ ಅಂಕಿತದಲ್ಲಿ ನೂರಾರು ಪದ್ಯಗಳನ್ನು ರಚನೆ ಮಾಡಿದ ಪುಣ್ಯಾತ್ಮರು ಕರ್ಜಿಗಿ ದಾಸಪ್ಪನವರು. ಅದರಿಂದ ಅವರಂತಾರೆ, ನನಗೆ ಜಗನ್ನಾಥ ದಾಸರು ಅನುಗ್ರಹ ಮಾಡಿದರು, ನಾನು ವೇಶ್ಯಾಲೋಲುಪ ದುಷ್ಟತನದಿಂದ ಜೀವನ ಮಾಡಿದೆ ಅಂತ ಅವರು ನಾನು ತಿರಸ್ಕಾರ ಮಾಡಲಿಲ್ಲ.
ನಾನು ಹಾದಿ ತಪ್ಪಿ ನಡೆದಿದ್ದೆ ಅಂತ, ಕೆಟ್ಟ ವಿಷಯದಲ್ಲಿ ಆಸಕ್ತನಾಗಿದ್ದೆ, ಒಳ್ಳೆಯವರ ಸಹವಾಸ ಮಾಡಲಿಲ್ಲ ಅಂತ ಜಗನ್ನಾಥದಾಸರು ನನ್ನ ಕೈ ಬಿಡಲಿಲ್ಲ. ದುಷ್ಟರೆನ್ನರೆ, ಅದು ಪದ್ಯದಾಗ ಬರೀತಾರೆ ನೋಡ್ರಿ ಅವರು, ಕಡೆ ಪದ್ಯದಲ್ಲಿ ಅಂತಾರೆ, ದುಷ್ಟರೆನ್ನರೆ ದುರ್ವಿಷಯದಿಂ ಪುಷ್ಟರೆನ್ನರೆ ಪೂತಕರ್ಮ ಭ್ರಷ್ಟರೆನ್ನರೆ. ಸಂಧ್ಯಾ ವಂದನೆ ಕೂಡ ಮಾಡಲಿಲ್ಲ ನಾನು, ಪವಿತ್ರವಾದ ಯಾವ ಕರ್ಮವನ್ನು ಮಾಡಲಿಲ್ಲ. ಆದರೂ ಶ್ರೀರವಿಠಲ ವೇಣುಗೋಪಾಲ ನನ್ನ ಕೈ ಹಿಡಿದ. ಜಗನ್ನಾಥದಾಸರಂಥವರ ಸಹವಾಸ, ಅವರ ಮಾತು ಕೇಳಿದ ಪುಣ್ಯ ವಿಶೇಷದಿಂದ ಕೃಷ್ಣ ಕೈ ಬಿಡಿದ. ಕೃಷ್ಣ ಕೈ ಬಿಡಿಯುವನು ಸತ್ಯ, ನಾನೇ ಸಾಕ್ಷಿ ಇದಕ್ಕೆ ಅನ್ನುವಂತೆ ತಮ್ಮ ಚರಿತ್ರೆಯನ್ನು ಹೇಳ್ತಾರೋ ಅನ್ನುವಂತೆ ಆ ವಿಶೇಷಣಗಳನ್ನು ಕೊಟ್ಟು ಅವರು ಪ್ರತಿಜ್ಞೆ ಮಾಡಿ ಹೇಳ್ತಾರೆ. ಆದ್ದರಿಂದ ಆ ದಾಸರ ಮಾತು ಕೇಳ್ರಿ, ದಾಸರ ಮಾತುಗಳನ್ನು ನೀವು ಹೇಳ್ರಿ, ಮುಂದಿನವ್ರಿಗೆ ಬರೆದಿಡ್ತಾರೆ. ದಾಸರು ನಿಮಗೆ, ನನಗೆ ಆ ಭಾಗ್ಯ ಇತ್ತು, ನಿಮಗೆ ದಾಸರನ್ನು ನೋಡಲಿಕ್ಕಿಲ್ಲ, ಅವ್ರ ಮಾತು ಕೇಳಲಿಕ್ಕಿಲ್ಲ, ಆದರೆ ಅವ್ರ ಮಾತು ಬರೆದಿಟ್ಟಾರೆ. ಯಾವುದು? ಅದೇ ಹರಿಕಥಾಮೃತಸಾರ. ಪಾಲಿಸಿ ನಿಷ್ಠೆಯಿಂದಲಿ ಹರಿಕಥಾಮೃತ ಸಾರ ಪಠಿಸುವರ ಕೃಷ್ಣ ಕೈ ಪಿಡಿವನು ಸತ್ಯ. ಆದ್ದರಿಂದ ಆ ಹರಿಕಥಾಮೃತಸಾರವನ್ನು ನಿತ್ಯ ತಪ್ಪದೇ ಪಾರಾಯಣ ಮಾಡಿರಿ ಅನ್ನುವ ಸಂದೇಶವನ್ನು ಶ್ರೀರವಿಠಲರು ಕೊಡ್ತಾರೆ. ಇದು ಹರಿಕಥಾಮೃತಸಾರದ ಬಗ್ಗೆ ನಾವು ಅವರ ಶಿಷ್ಯರೇ ಆಗಿ ಅವರಿಂದಲೇ ಉಪದೇಶ ಪಡೆದಿರತಕ್ಕಂತಹ ಶ್ರೀರವಿಠಲರ ಮಾತುಗಳನ್ನು ನಾವು ಹೀಗೆ ತಿಳಿಯಬಹುದಾಗಿದೆ. ಇದು ಮೂರನೇ ಹಂತದಲ್ಲಿ ನಾವು ತಿಳಿಯಬೇಕಾದ ಕ್ರಮ.